ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾವು ಪ್ರತಿನಿತ್ಯವೂ ಚೈತ್ರ ಮಾಸದಲ್ಲಿ ಡೋಲೋತ್ಸವವನ್ನು ಮಾಡ್ತಾ ಬಂದಿದ್ದೀವಿ. ಇವತ್ತು ಷಷ್ಠಿ, ಸ್ಕಂದ ಷಷ್ಠಿ, ಸ್ಕಂದನನ್ನು ತೊಟ್ಟಿಲಲ್ಲಿ ಕೂಡಿಸಿ ಶ್ಲೋಕವನ್ನು ಹೇಳಿ ದವನ ಅರ್ಪಣೆಯನ್ನು ಮಾಡಿ ಡೋಲೋತ್ಸವವನ್ನು ಮಾಡಿದ್ದೀವಿ. ಇದರಿಂದ ವಿಶೇಷವಾದಂತಹ ಪುತ್ರೋತ್ಸವ ಆಗತ್ತೆ. ನಾಳೆ ಸಂತಾನ ಸಪ್ತಮಿ, ಭಾನು ಸಪ್ತಮಿ, ಭಾಸ್ಕರ ಸಪ್ತಮಿ ಅಂತ ಹೇಳಿ ಸಪ್ತಮಿಯ ದಿನ ಸೂರ್ಯನ ಪೂಜೆಗೆ ವಿಶೇಷವಾದಂತಹ ಮಹತ್ವವನ್ನು ಕೊಟ್ಟಿದ್ದಾರೆ. ಸಪ್ತಮಿಗೆ ಸೂರ್ಯನಿಗೆ ದವನ ಪತ್ರಗಳಿಂದ ಪೂಜೆಯನ್ನು ಮಾಡಬೇಕು. ತೊಟ್ಟಿಲಲ್ಲಿ ಕೂಡಿಸಿ ಸೂರ್ಯನ ಒಂದು ಪ್ರತಿಮೆ ಅಥವಾ ಲಕ್ಷ್ಮೀನಾರಾಯಣರ ಪ್ರತಿಮೆಯನ್ನು ಕೂಡಿಸ್ಬಿಟ್ಟು ಈ ಸೂರ್ಯನ ಯಂತ್ರ ಅಥವಾ ಸೂರ್ಯನ ಭಾಸ್ಕರ ಮಂಡಲ, ಸೂರ್ಯನ ರಥ, ಈ ರೀತಿ ಮಂಟಪ ಯಾವುದೇ ರಂಗೋಲಿಯನ್ನು ಹಾಕಿ ಸೂರ್ಯನನ್ನು ತೊಟ್ಟಿಲಲ್ಲಿ ಕೂಡಿಸಿ ಪೂಜೆಯನ್ನು ಮಾಡಬೇಕು. ದವನ ಪೂಜೆಯನ್ನು ವಿಶೇಷವಾಗಿ ಮಾಡಬೇಕು. ಭಾಸ್ಕರಸ್ಯ ತು ಸಪ್ತಮ್ಯಾಂ ಪೂಜಾಂ ದಮನಕಾದಿಭಿಃ ಕೃತ್ವಾ ಪ್ರಾಪ್ನೋತಿ ಭೋಗಾದೀನ್ ವಿಗತಾರಿರ್ ಮಹಾತಪಃ. ಈ ಶ್ಲೋಕದಿಂದ ಸೂರ್ಯನನ್ನು ಅರ್ಚನೆ ಮಾಡಬೇಕು. ಸೂರ್ಯನನ್ನು ಅರ್ಚನೆ ಮಾಡೋದ್ರಿಂದ ವಿಶೇಷವಾದಂತಹ ಆರೋಗ್ಯ ಸಿಗತ್ತೆ. ದಿನವೂ ಈಗ ನಾವು ಚೈತ್ರ ಮಾಸದಲ್ಲಿ ದವನಗಳಿಂದ ಆಯಾಯ ದೇವತೆಗಳಿಗೆ ಪೂಜೆ ಮಾಡೋದ್ರಿಂದ ವಿಶೇಷವಾಗಿ ಭಗವಂತನ ಹರಿವಾಯು ಗುರುಗಳ ಅನುಗ್ರಹ ಆಗುತ್ತೆ ಮತ್ತು ಆಯಾಯ ದೇವತೆಗಳ ಅನುಗ್ರಹ ಕೂಡ ನಮಗೆ ಸಿಗತ್ತೆ. ಇನ್ನು ಅಷ್ಟಮಿ ದಿನ ಭವಾನಿ ದೇವಿ ಜನಿಸಿದಂತಹ ಮಹಾಪರ್ವಕಾಲ. ವಿಶೇಷವಾಗಿ ಗೌರಿಯನ್ನು ಪೂಜೆ ಮಾಡಬೇಕು. ಭವಾನೋತ್ಪತ್ತಿ ಅಂತ ಹೇಳಿ ಇದನ್ನು ಕರೀತಾರೆ. ಮತ್ತು ಶಿವನ ಪತ್ನಿಯಾದಂತಹ ಪಾರ್ವತಿ ಅವತಾರ ಮಾಡಿರ್ತಕ್ಕಂಥ ಶುಭ ದಿನ. ಅವಳ ದರ್ಶನದಿಂದ ದುಃಖ ಪರಿಹಾರ ಆಗತ್ತೆ, ಆನಂದ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಈ ದಿನ ವಿಶೇಷವಾಗಿ ನಾವು ಭವಾನಿಯನ್ನು ತೊಟ್ಟಿಲಲ್ಲಿ ಕೂಡಿಸಿ ಭವಾನಿಗೆ ಪೂಜೆಯನ್ನು ಮಾಡಿ ಡೋಲೋತ್ಸವವನ್ನು ಮಾಡಬೇಕು. ಆಕೆಯ ಮುಖದರ್ಶನದಿಂದ ಆನಂದ ಪ್ರಾಪ್ತಿಯಾಗತ್ತೆ. ಎಂಥದೇ ದುಃಖ ಇದ್ದರೂ ಆ ದುಃಖ ಹೋಗಿ ಆನಂದ ಪ್ರಾಪ್ತಿಯಾಗತ್ತೆ. ಭವಾನಿ ಅಂದರೆ ಪಾರ್ವತಿ ದೇವಿಯ ಶ್ಲೋಕಗಳನ್ನು ಹೇಳ್ಕೊಳ್ಬೇಕು. ನಾಳೆ ಸೂರ್ಯನ ಶ್ಲೋಕಗಳನ್ನು ಹೇಳ್ಕೊಳ್ಬೇಕು. ಸೂರ್ಯನಿಗೆ ಸಂಬಂಧಪಟ್ಟಂತಹ ಅಷ್ಟೋತ್ತರ ಶ್ಲೋಕಗಳು, ಯಾವುದಾದ್ರೂ ಸೂರ್ಯ ಅಷ್ಟೋತ್ತರ ಮಂತ್ರ, ದ್ವಾದಶಾಕ್ಷರ ಮಂತ್ರ, ಇದನ್ನೆಲ್ಲ ಜಪ ಮಾಡಬಹುದು. ಹೀಗೆ ಮಾಡೋದ್ರಿಂದ ನಮಗೆ ಎಲ್ಲ ರೀತಿಯ ಅನುಕೂಲಗಳು ಸಿಗತ್ತೆ. ಎಲ್ಲರೂ ಕೂಡ ಇದನ್ನು ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಕೂಡ ಪ್ರತಿನಿತ್ಯ ಚೈತ್ರ ಸ್ನಾನವನ್ನು ಮಾಡಿ ರಾಮದೇವರಿಗೆ ಅರ್ಘ್ಯವನ್ನು ಕೊಡಬೇಕು ಮತ್ತು ಪ್ರತಿನಿತ್ಯವೂ ರಾಮತಾರಕ ಮಂತ್ರವನ್ನು ಹೇಳ್ಕೊಳ್ಬೇಕು. ಈ ಎಲ್ಲ ವ್ರತಗಳು ಡೋಲೋತ್ಸವ ಮಾಡೋದ್ರ ಜೊತೆಗೆ ರಾಮದೇವರ ವಿಶೇಷ ಪೂಜೆಯನ್ನು ಕೂಡ ಮಾಡಬೇಕು. ನವಮಿಯಲ್ಲಿ ರಾಮದೇವರಿಗೆ ಮತ್ತು ಕೌಸಲ್ಯಾದೇವಿಗೆ ಅರ್ಘ್ಯವನ್ನು ಕೊಡಬೇಕು. ತೊಟ್ಟಿಲಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. 12 ಗಂಟೆಗೆ ತೊಟ್ಟಿಲಿಗೆ ಮಲಗಿಸ್ಬೇಕು, ರಾಮದೇವರನ್ನ ತೊಟ್ಟಿಲಲ್ಲಿ ಇಡಬೇಕು. ಈ ರೀತಿಯಾದಂತಹ ಪೂಜೆ ರಾಮದೇವರಿಗೆ ನವಮಿ ದಿನ ಮಾಡಬೇಕು ಮತ್ತು ಪ್ರತಿನಿತ್ಯವೂ ರಾಮದೇವರ ಸ್ತೋತ್ರಗಳು, ರಾಮಾಯಣವನ್ನು ಕೇಳಬೇಕು. ಇದು ಮಾತ್ರ ತಪ್ಪದೇ ಮಾಡಬೇಕು. ಈಗ ನಮಗೆ ಬಂದಿರತಕ್ಕಂಥ ಮಹಾಪರ್ವಕಾಲ, ಈ ಕಾಲಗಳಲ್ಲಿ ದೇವರನ್ನು ಅರ್ಚನೆ ಮಾಡಿದಾಗ ವಿಶೇಷ ಅನುಗ್ರಹ ನಮಗೆ ಅವರು ಕೊಡ್ತಾರೆ. ಹರೇ ಶ್ರೀನಿವಾಸ.